ಯಾರ್ಯಾರು ಹೇಳಿರಿ ಒಂದಿಷ್ಟು ಮೀಟಿಂಗ್ ಒಂದಿಷ್ಟು ಸ್ಟಾರ್ಟಿಂಗ್ ಹೇಳ್ಬೇಕು ಈಗ.
ಅಲ್ಲಿ ಒಳಗೆ ಹೋದ್ಮೇಲೆ
ಆಗಲ್ಲ, ಈಗ ಹೇಳ್ಬೇಕು.
ಸರ್ ಸರ್
ಈಗ ಮಯೂರು ಮಯೂರು.
By sir.
Naveed sir, ಒಳಗೆ ಮೀಟಿಂಗ್ ಶಾರ್ಟ್ಸ್ ತೊಗೋಬೋದ್ರಿ ಒಂದು.
ಇಲ್ಲ, ಒಳಗೆ ಹೋದ್ಮೇಲೆ ಎರಡು ನಿಮಿಷ.
ಬಂದ್ರು.
ಸರ್, ಹಿಂದ್ ಬರ್ರಿ, ಹಿಂದ್ ಬರ್ರಿ. ಮುಂದೆ ಹೋಗ್ಬೇಡ್ರಿ, ಯಾರು ಮುಂದೆ ಹೋಗ್ಬೇಡ್ರಿ.
ಏನ್ರಿ, ನಾವೇನ್ ಮಾಡಕತ್ತೀವಿ? ಹಾ, ಯಾಕ?
ಈ ಕಡೆ ಬರ್ರಿ ಇವ್ರ.
ನಿಮ್ದು ಹಾ, ನಿಮ್ದು ಏನ್ ಕೆಲಸ ನೋಡ್ಕೊ, ಏನ್ ಮಾಡಕತ್ತಿ? ಹಾ.
ಸರ್, ನೋಡಿ, ಡಿಸ್ಟರ್ಬ್ ಮಾಡ್ತಾರೆ.
ಡಿಸ್ಟರ್ಬ್ ಅಲ್ಲ, ನಾವು ತೆಗಿ- ನಾವು ತೆಗಿಯಕ ಬಂದ್ವಿ, ಎದಕ್ ಬಂದ್ವಿ? ಡಿಸ್ಟರ್ಬ್ ಏನದ?
ನೋಡಿ ನೋಡಿ.
ಹಾ ಹಾ, ನೀ ನೀ ನೋಡ್ಕೊಪ್ಪ.
ಆಯ್ತಾಯ್ತು, ಅಲ್ಲೇ ಇದ್ದಾರೆ, ನಾವ್ ಇಲ್ಲೇ ತಗೊಂಡು ಹೋಗ್ಬಿಡ್ತೇವೆ.
ಏ, ತುಗಿಸ್ಬೇಡ್ರಿ.
ಎಲ್ಲರಿಗೂ ನಮಸ್ಕಾರ. ಬೆಳಗಾಂನಲ್ಲಿ ನಡೆಯುವ ಜನವರಿ ಇಪ್ಪತ್ತೊಂದು ಜೈ ಬಾಪು, ಜೈ ಭೀಮ್, ಜೈ ಸಂವಿಧಾನ ಕಾರ್ಯಕ್ರಮದ ಇಲ್ಲಿ ಪೂರ್ವಭಾವಿ ಸಭೆಗೆ ಆಗಮಿಸಿದಂಥ ಅಖಿಲ ಭಾರತ ಕಾಂಗ್ರೆಸ್ ಸಮಿತಿಯ ಪ್ರಧಾನ ಕಾರ್ಯದರ್ಶಿಗಳು ಮತ್ತು ನಮ್ಮ ಕರ್ನಾ ಕರ್ನಾಟಕ ರಾಜ್ಯದ ಉಸ್ತುವಾರಿಗಳಾದಂಥ ಸನ್ಮಾನ್ಯ ರಂಜಿತ್ ಸಿಂಗ್ ಸುರ್ಜೇವಾಲಾ ಸಾಹೇಬರು ನಾನು ಸ್ವಾಗತ ಬಯಸ್ತೇನೆ. ನಮ್ಮ ರಾಜ್ಯದ ಉಪಮುಖ್ಯಮಂತ್ರಿಗಳು ಹಾಗೂ ಕೆಪಿಸಿಸಿ ಅಧ್ಯಕ್ಷರಾದಂಥ ಸನ್ಮಾನ್ಯ ಶ್ರೀ ಡಿ ಕೆ ಶಿವಕುಮಾರ್ ಸಾಹೇಬರು ನನ್ನ ಸಭೆಗೆ ನಾನು ಸ್ವಾಗತ ಬಯಸ್ತೇನೆ. ನಮ್ಮ ಇನ್ನೊಬ್ಬರು ಹಿರಿಯರು, ಕಾನೂನು ಸಚಿವರಾದಂಥ ನಮ್ಮವರಾದಂಥ ಎಚ್ ಕೆ ಪಾಟೀಲ್ ಸಾಹೇಬರಿಗೂ ಸುಧಾ ನಾನು ಸ್ವಾಗತ ಬಯಸ್ತೇನೆ. ಇನ್ನೊಬ್ಬ ಸಚಿವರು, ಹಾವೇರಿ ಜಿಲ್ಲಾ ಉಸ್ತುವಾರಿ ಸಚಿವರಾದಂಥ ಶಿವಾನಂದ ಪಾಟೀಲ್ ಸಾಹೇಬರು ಸುಧಾ ನಾನು ಸ್ವಾಗತ ಬಯಸ್ತೇನೆ. ಕಾರವಾರ ಜಿಲ್ಲೆಯ ಉಸ್ತುವಾರಿ ಸಚಿವರಂತ ಮೈಕಲ್ ವೈದ್ಯ ಸಾಹೇಬರಿಗೂ ಸುಧಾ ಸ್ವಾಗತ ಬಯಸ್ತೇನೆ. ನಮ್ಮ ಎ I C ಸಿಯ ಕಾರ್ಯದರ್ಶಿಗಳು ಆದಂಥ ಮಯೂರ್ ಜಯರಾಮ್ ಸಾಹೇಬರಿಗೆ ಸುಧಾ ಸ್ವಾಗತ ಬಯಸ್ತೇನೆ. ಜಯಕುಮಾರ್ ಜಯಕುಮಾರ್ ಮಯೂರ್ ಜಯಕುಮಾರ್ ಸಾಹೇಬರು ಸ್ವಾಗತ ಬಯಸ್ತೇನೆ. ನಮ್ಮ ಸಂಸದರು, ಕೆ ಪಿ ಸಿ ಸಿ ಕಾರ್ಯದರ್ಶಿ ಕಾರ್ಯಾಧ್ಯಕ್ಷರಾದಂಥ ಸನ್ಮಾನ್ಯ ಜಿ ಸಿ ಚಂದ್ರಶೇಖರ್ ಸಾಹೇಬರು ಸುಧಾ ನಾನು ಸ್ವಾಗತ ಬಯಸ್ತೇನೆ. ಅದೇ ಥರ ಇನ್ನೊಬ್ಬ ಎ I C C ಕಾರ್ಯದರ್ಶಿ ಅಂತ ನಮ್ಮ ಸೂರಜ್ ಹೆಗಡೆ ಸಾಹೇಬರು ಸುಧಾ ಸ್ವಾಗತ ಬಯಸ್ತೇನೆ. ಯುವ ನೇತಾರರು.